ಹೊನ್ನಾಳಿ ತಾಲೂಕಿನ ಕುಂದೂರು ಗ್ರಾಮದಲ್ಲಿ ನಮ್ಮ ನಡೆ ಮತಗಟ್ಟೆ ಕಡೆಗೆ ಎಂಬ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 5 ಮತಗಟ್ಟೆಗಳಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ಮತ್ತು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ವಿಶೇಷ ಚೇತನರ ಬೈಕ್ ರ್ಯಾಲಿ ಮತ್ತು ಕಾಲ್ನಡಿಗೆ ಜಾಥಾ ಮೂಲಕ ಅಭಿಯಾನಕ್ಕೆ ಹೊನ್ನಾಳಿ ಉಪವಿಭಾಗಾಧಿಕಾರಿಗಳಾದ ಶ್ರೀ ಅಭಿಷೇಕ್ ಮತ್ತು ಹೊನ್ನಾಳಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಮತಿ ಸುಮಾರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕಳಬೇಡ ಕುಲಬೇಡ, ಮೇ 7ರಂದು ಮತದಾನ ಮಾಡಲು ಮರೆಯಬೇಡ ಮತ್ತು ನೇತ್ರದಾನ ಮಾಡಿ ದೃಷ್ಟಿ ಉಳಿಸಿ, ರಕ್ತದಾನ ಮಾಡಿ ಜೀವ ಉಳಿಸಿ, ಮತದಾನ ಮಾಡಿ ಪ್ರಜಾಪ್ರಭುತ್ವ ಬಲಗೊಳಿಸಿ ಎಂಬ ಹಲವಾರು ಜಾಗೃತಿಯ ಭಿತ್ತಿಪತ್ರಗಳನ್ನು ಪ್ರದರ್ಶನ ಮಾಡುತ್ತಾ ಗ್ರಾಮದ ಸರ್ಕಲ್ನಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಮತದಾನದ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ನಂತರ ಸನ್ನೆ ಭಾಷೆಯ ಮೂಲಕ ವಿಶೇಷ ಚೇತನರಿಗೆ ಮಾಹಿತಿ ನೀಡಲಾಯಿತು. ಗ್ರಾಮದ ಅನೇಕ ಬೀದಿಗಳಲ್ಲಿ ಜಾಥಾ ಮೂಲಕ ಗ್ರಾಮಸ್ಥರಲ್ಲಿ ಮತದಾನ ಮಾಡುವಂತೆ ಅರಿವು ಮೂಡಿಸಲಾಯಿತು ಹಾಗೂ ಮತಗಟ್ಟೆಗಳ ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾಹಿತಿ ಮಾಡಿಕೊಡಲಾಯಿತು.
ಎತ್ತಿ ಹಿಡಿಯುತ್ತೇನೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲೂ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತವನ್ನು ಚಲಾಯಿಸುತ್ತೇನೆಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇವೆ. ಎಲ್ಲರಿಗೂ ನಮಸ್ಕಾರಗಳು. ಇಂದು ಕುಂದೂರಲ್ಲಿ ಸ್ವೀಪ್ ಆಕ್ಟಿವಿಟಿ ಅಂದ್ರೆ ಮತದಾನ ಜಾಗೃತಿ ಕಾರ್ಯಕ್ರಮ ಇದು ಮಾಡ್ಕೊಂಡಿದ್ದೀವಿ. ಎಲ್ಲ ಈಗವರೆಗೂ ಮಾಡಿರೋ ಎಲ್ಲಾ ಸ್ವೀಪ್ ಆಕ್ಟಿವಿಟಿನಲ್ಲೂ ಇದೇ ಬೆಸ್ಟ್ ಅಂಡ್ ಮೋಸ್ಟ್ ಸ್ಪೆಷಲ್. ಯಾಕಂತಪ್ಪ ಅಂದ್ರೆ ತುಂಬಾ ಇನೋವೇಟಿವ್ ಆಗಿ ಸೃಜನಶೀಲತೆಯಿಂದ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಹಾಗೂ ನಿಮ್ಮೆಲ್ಲರ ಮತ ಕೂಡ ತುಂಬಾ ಅಮೂಲ್ಯವಾದದ್ದು. ನೀವುಗಳು ಕಡ್ಡಾಯವಾಗಿ 7ನೇ ತಾರೀಕು ಮತಗಟ್ಟೆಗೆ ಬಂದು ನೀವು ನಿಮ್ಮ ಅಮೂಲ್ಯವಾದ ಮತನ ಚಲಾಯಿಸಲೇಬೇಕು. ನಿಮ್ಗೆ ಅಲ್ಲಿ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ನಾವು ಒದಗಿಸ್ಕೊಡ್ತೀವಿ.
ನೀರಾಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ರ್ಯಾಂಪ್ ಆಗಿರ್ಬೋದು, ಈ ವೀಲ್ ಚೇರ್ ಅಲ್ಲಿ ಬಂದ್ರು ಕೂಡ ರ್ಯಾಂಪ್ ಇಂದ ಬರ್ಬೋದು. ಅದ್ರ ಜೊತೆಗೆ ಕಣ್ಣು ಕಾಣದೇ ಇರೋರ್ಗೆ ಬ್ರೈಲ್ ಲಿಪಿಯನ್ನು ಕೂಡ ನಾವು ಅಂಟಿಸಿರ್ತೀವಿ. ಅಂಡ್ ಆಲ್ಸೋ ಯಾರಿಗೆ ಸ್ವಲ್ಪ ವೀಕ್ ಇರ್ತಾರೆ ಅವ್ರಿಗೆ ಬೂತ್ ಕನ್ನಡಿಯನ್ನು ಕೂಡ ನಾವು ಕೊಟ್ಟಿರ್ತೀವಿ. ಇದ್ರ ಜೊತೆಗೆ ನಿಮ್ಗೆ ಸಹಾಯ ಮಾಡ್ಲಿಕ್ಕೂ ಕೂಡ ನಿಮ್ಗೆ ಚುನಾವಣಾ ಆಯೋಗದ ಏನ್ ಇದಿದೆಲ್ಲ ಪ್ರೊಸೀಜರ್ ಪ್ರಕಾರನೇ ನಿಮ್ಗೆಲ್ಲರಿಗೂ ಇದು ಮಾಡ್ತೀವಿ. ಎಲ್ಲಾರು ನೀವು ನಿಮ್ಮ ಮನೆಯವರೆಲ್ಲಾರು ಸೇರಿ ಬಂದು ಆವತ್ತು ಮತ ಚಲಾಯಿಸ್ಬೇಕೆಂದು ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.